ನಮಸ್ಕಾರ ಗೆಳೆಯರೇ, ಸ್ವಾಗತ. ಇಂದು ನಾವು ಮಾತನಾಡೋದು ಕರ್ನಾಟಕದ ಅತ್ಯಂತ ಸುಂದರ ಜಿಲ್ಲೆಗಳಲ್ಲಿ ಒಂದಾದ ಬೆಳಗಾವಿ ಬಗ್ಗೆ. ಇಲ್ಲಿ ನೈಸರ್ಗಿಕ ಸೌಂದರ್ಯ, ಇತಿಹಾಸ ಹಾಗೂ ಸಂಸ್ಕೃತಿಯ ತಾಣಗಳು ತುಂಬಿವೆ. ಹಾಗೆ ಶುರು ಮಾಡೋಣ, ಬೆಳಗಾವಿಯ ಪ್ರಮುಖ ಪ್ರವಾಸಿ ಸ್ಥಳಗಳು ಬಗ್ಗೆ ತಿಳಿಯೋಣ. ಬೆಳಗಾವಿ ಕೋಟೆ, Belagavi Fort. ಬೆಳಗಾವಿಯ ಹೃದಯ ಭಾಗದಲ್ಲಿರುವ ಈ ಕೋಟೆ ಹನ್ನೆರಡನೇ ಶತಮಾನದ ಇತಿಹಾಸವನ್ನು ಹೊತ್ತಿದೆ. ಇದನ್ನು ರಟ್ಟ ರಾಜರು ನಿರ್ಮಿಸಿದ್ದಾರೆ. ಕೋಟೆಯ ಒಳಗೆ ಹಳೆಯ ದೇವಾಲಯಗಳು ಮತ್ತು ಮಸೀದಿಗಳು ಇವೆ. ಇಲ್ಲಿ ಇರುವ ಕಮಲ ಬಸ್ತಿಯ ಶಿಲ್ಪಕಲೆ ತುಂಬಾ ಅದ್ಭುತವಾಗಿದೆ. ಇತಿಹಾಸ ಮತ್ತು ವಾಸ್ತುಶಿಲ್ಪ ಪ್ರಿಯರಿಗೆ ಇದು ಒಳ್ಳೆಯ ಸ್ಥಳ. ಗೋಕಾಕ್ ಜಲಪಾತ. ಬೆಳಗಾವಿಯಿಂದ ಸುಮಾರು ಅರವತ್ತು ಕಿ ಮೀ ದೂರದಲ್ಲಿರುವ ಈ ಜಲಪಾತ ಕರ್ನಾಟಕದ ನಯಾಗ್ರಾ ಅಂತ ಕರೆಯುತ್ತಾರೆ. ಘಟಪ್ರಭಾ ನದಿ ಐವತ್ತೆರಡು ಮೀಟರ್ ಎತ್ತರದಿಂದ ಬಿದ್ದಾಗ ಉಂಟಾಗುವ ಶಬ್ದ, ದೃಶ್ಯ ಅಚ್ಚರಿಗೊಳಿಸುತ್ತದೆ. ಮಳೆಗಾಲದಲ್ಲಿ ಇಲ್ಲಿ ಸುತ್ತಲೂ ತುಂಬಾ ಆಕರ್ಷಕವಾಗಿರುತ್ತದೆ. ಯಲಮ್ಮ ದೇವಿ ದೇವಸ್ಥಾನ, ಸೌಂದತ್ತಿ. ಈ ದೇವಾಲಯವು ರೇಣುಕಾ ದೇವಿಗೆ ಸಮರ್ಪಿತವಾಗಿದೆ. ಗುಡ್ಡದ ಮೇಲಿರುವ ಈ ದೇವಾಲಯದಿಂದ ಸುತ್ತಮುತ್ತಲಿನ ನೈಸರ್ಗಿಕ ಸೌಂದರ್ಯ ಮನಮೋಹಕವಾಗಿದೆ. ಪ್ರತಿ ವರ್ಷ ಸಾವಿರಾರು ಭಕ್ತರು ಇಲ್ಲಿ ಬಂದು ದೇವಿಯ ದರ್ಶನ ಪಡೆಯುತ್ತಾರೆ. ಭೀಮಗಡ ವನ್ಯಜೀವಿ ಅಭಯಾರಣ್ಯ. ಇದು ಪ್ರಕೃತಿ ಪ್ರಿಯರ ಸ್ವರ್ಗ. ಇಲ್ಲಿ ಹಲವಾರು ಪಕ್ಷಿಗಳು, ಪ್ರಾಣಿಗಳು ಮತ್ತು ಜಲಪಾತಗಳು ಕಂಡುಬರುತ್ತವೆ. ಟ್ರೆಕ್ಕಿಂಗ್ ಮಾಡಲು ಮತ್ತು ಅರಣ್ಯ ಸೌಂದರ್ಯ ಅನುಭವಿಸಲು ಇದು ಅತ್ಯುತ್ತಮ ಸ್ಥಳ. ವಜ್ರಪೊಹ ಜಲಪಾತ ಮತ್ತು ಜಂಬೋಟಿ ಬೆಟ್ಟಗಳು. ಈ ಪ್ರದೇಶವು ಹಸಿರಿನಿಂದ ತುಂಬಿರುತ್ತದೆ. ಹೀಗೆ ಬೆಳಗಾವಿಯಲ್ಲಿ ನೋಡಲು ಅನೇಕ ಅದ್ಭುತ ಸ್ಥಳಗಳಿವೆ. ನೀವು ಯಾವ ಸ್ಥಳಕ್ಕೆ ಹೋಗಲು ಇಷ್ಟಪಡುತ್ತೀರೋ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.